ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಒಂದು ಮ್ಯಾಕ್ಸ್ ಪಿಕಪ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಲೋ. ನಮಸ್ಕಾರ. ಹೌದು ಸರ್.
ಮಹೇಂದ್ರ.
ಹೌದು ಸರ್, ಮಹೇಂದ್ರ.
ಮಾಡಲ್ ಎಷ್ಟು ಚೆನ್ನಾಗಿದೆ?
ಎರಡು ಸಾವಿರದ ಇಪ್ಪತ್ತ್ಮೂರು ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ ಇದು?
ಓನರ್ ಸಿಂಗಲ್ ಓನರ್ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಅಪ್ ಟು ಡೇಟ್ ರನ್ನಿಂಗ್ ಇದೆ. ಬರೀ ನಾಲ್ಕು ತಿಂಗಳು ಗಾಡಿ ಹಳೇದು ಸರ್ ಅದು.
ಹೌದಾ?
ನಾಲ್ಕರಿಂದ ಐದು ತಿಂಗಳು ಹಳೆ ಗಾಡಿ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಫುಲ್ ಕ್ಯಾಶಲ್ಲಿ ಇದೆ. ಲೋನ್ ಬೇಕಾದ್ರೆ ಫ್ರೆಶ್ ಆಗಿ ಮಾಡ್ಕೊಡೋಣ ಸರ್. ಒಂದು ಏಳು ಏಳುವರೆ ಲೋನೇ ಆಗ್ಬಿಡುತ್ತೆ ಸರ್ ಅದಕ್ಕೆ.
ಹೌದಾ? ನೀವು ಲೋನ್ ಆಪ್ಷನ್ ಇದೆಯಾ?
ಏನು ಸರ್?
ಲೋನ್ ಆಪ್ಷನ್ ಐತಾ ಗಾಡಿಗೆ?
ಹಾಂ, ಇದೆ ಇದೆ ಸರ್, ಲೋನ್ ಆಪ್ಷನ್ ಇದೆ.
ಈ ಮ್ಯಾಕ್ಸ್ ಪಿಕಪ್ ಅಲ್ವಾ ಇದು?
ಹೌದು ಸರ್, ಒನ್ ಪಾಯಿಂಟ್ ತ್ರೀ ಅದು.
One point three Max pickup.
ಹೌದು ಸರ್.
ಟೈರ್ಗಳನ್ನು?
ಬ್ರ್ಯಾಂಡ್ ನ್ಯೂ ಗಾಡಿ ಸರ್, ಅನ್ಯೂಸ್ ಸ್ಟೆಪ್ನಿ ಇದೆ, ತುಂಬಾ ಚೆನ್ನಾಗಿದೆ ಗಾಡಿ. ಬರೀ ಮೂರ್ ಸಾವಿರದ ಆರ್ನೂರು ಕಿಲೋಮೀಟರ್ ಓಡಿದೆ ಸರ್ ಅಷ್ಟೇ ಅದು.
ಹಾಂ, ಅಷ್ಟೇನಾ?
ಹೌದು ಸರ್.
ಇದು ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಬಂದ್ಬಿಟ್ಟು ಒಂದು ಹದಿನೈದರಿಂದ ಹದಿನೇಳು ಬರುತ್ತೆ ಸರ್ ಇದು.
ಹದಿನೈದರಿಂದ ಹದಿನೇಳು.
ಹೌದು ಸರ್.
ಎಲ್ಲೈತೆ ಲೊಕೇಶನ್ ಇದು?
ಲೊಕೇಶನ್ ಬಂದ್ಬಿಟ್ಟು ಬನಶಂಕರಿ ಸರ್ ಇದು, ಸಾರಕ್ಕಿ ಸಿಗ್ನಲ್, ಬ್ಯಾಂಗ್ಳೂರು.
ಬ್ಯಾಂಗ್ಳೂರಾ? ಬ್ಯಾಂಗ್ಳೂರು ಬನಶಂಕರಿ.
ಹೌದು, ಬನಶಂಕರಿ.
ಹ್ಞೂ, ಇದು ಕೋಟಿಂಗ್ ಪ್ರೈಸ್ ಎಷ್ಟು ಹೇಳ್ತಿದ್ದೀರಾ ಗಾಡಿ?
ಒಂದು ಎಂಟು ಲಕ್ಷ ಹತ್ತು ಸಾವಿರ ಕೊಡೋಣ ಸರ್.
ಎಂಟು ಹತ್ತು ಹೇಳ್ತಿದ್ದೀರಾ?
ಹೌದು ಸರ್.
ಮತ್ತು ಲೋನ್ ಆಪ್ಷನ್ ಐತೆ?
ಲೋನ್ ಆಪ್ಷನ್ ಇದೆ, ಏಳು ಏಳುವರೆ ಲೋನೇ ಮಾಡಿಸ್ಕೊಡ್ತೀವಿ ಸರ್.
ಏಳುವರೆವರೆಗೂ, ಏಳುವರೆ ಲೋನೇ ಆಗ್ತದಾ?
ಹೌದು ಸರ್, ಹೌದು ಸರ್. ಒಂದು ಅರವತ್ತು ಎಪ್ಪತ್ತು ಸಾವಿರ ತಗೊಂಬಂದ್ರೆ ಅಮೌಂಟ್ ಮಾಡ್ಕೊಡ್ತೀವಿ.
ಹೌದು. ಹ್ಞೂ ಹ್ಞೂ ಇದು ಆಲ್ ಓವರ್ ಕರ್ನಾಟಕ ಐತಲ್ಲ loan option?
Loan option all over Karnataka ಅಂತೂ ಅವ್ರದ್ದು ಏನೋ ಸಿವಿಲ್ ಚೆನ್ನಾಗಿದ್ರೆ ಮಾಡ್ಕೊಡೋಣ ಸರ್.
ಹಾಂ,
ಸಿವಿಲ್ ಎಲ್ಲ ಚೆನ್ನಾಗಿದ್ರೆ ಚೆಕ್ ಮಾಡ್ಬಿಟ್ಟು ಮಾಡಿಸ್ಕೊಡೋಣ ಸರ್.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ? ಸಿವಿಲ್ ಚೆನ್ನಾಗಿರ್ಬೇಕು.
ಹೌದು ಸರ್, ಹೌದು ಹೌದು, ಸಿವಿಲ್ ಚೆನ್ನಾಗಿರ್ಬೇಕು.
ಓಕೆ ಓಕೆ ಎಂಟು ಹತ್ತು ಹೇಳ್ತಿದ್ದೀರಾ?
ಹೌದು ಸರ್, ಹೆಚ್ಚು ಕಡಿಮೆ ಮಾಡ್ಕೊಡೋಣ sir.
Okay okay update ಮಾಡ್ತೀವಿ ನಾ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬೇರೆಯವರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, thank you sir.
Thank you.
Okay, bye sir.